ಬಿಸಿಯ.
ಏ ಓ ಕತೆ ಬಗೆಹರಿತು, ನೀನೇ ಕೇಳೆ.
ನಿನ್ನೆ ಸುಟ್ಟಾಯ್ತು.
ಅಲ್ಲ, ತುಟಿ ಸುಟ್ಟೋಗಿದ್ ಕರೆಕ್ಟ್ ಆತ?
ತುಟಿ ಸುಟ್ಟೋಗ್ಬಿಡ್ತು ಕೋಳಿ ಪೀಸ್ ತಿಂದು. ಅದು ಚಲೋ ಆಗಿತ್ತು, ಪಲ್ಯನೂ ಚಲೋ ಆಗಿತ್ತು. ಸೂಪರ್.
ಪಕ್ಕನಾ?
ಪಕ್ಕ.
Guys, welcome back to my new vlog video. ಖುಷಿ ಖುಷಿಯಾಗಿ ವಿಡಿಯೋನ ಶುರು ಮಾಡ್ತಾ, ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂತ ಶುರು ಮಾಡ್ತಾ ಇದ್ದೀನಿ. ಇವತ್ತು ಏನಪ್ಪ ಅಂತ ಅಂದರೆ, ಇವಾಗ ರೊಟ್ಟಿ ರೆಡಿ ಆಗ್ತಾ ಇದೆ. ರೊಟ್ಟಿ ಅಂತೂ ಯಾವಾಗಲೂ ಇರುತ್ತೆ ಅನ್ನೋದು ನಿಮ್ಗೆ ಗೊತ್ತೇ ಇರುತ್ತೆ. ನಾನು ಇವಾಗ ಹೋಗಿ Chicken ತಗೊಂಬರ್ತೀನಿ. ನಿನ್ನೆ ನಾವು Chicken ತಂದಿದ್ವಿ, ಅದು ಯಾಕೋ ಚೆನ್ನಾಗಿರಲಿಲ್ಲ. ಅದಕ್ಕೋಸ್ಕರ ಇವಾಗ ಒಂದು ಸ್ವಲ್ಪ Chicken ತಗೊಂಬಂದು Chicken Sambar ಏನೇನು ಮಾಡ್ತೀಯಾ?
Sambar ಮಾಡ್ತೀನಿ, ರೊಟ್ಟಿ Sambar, ಆಮೇಲೆ ಕಬಾಬ್.
Chicken kabab ಮಾಡಿ ತಿನ್ನೋ, ಸರಿನಾ? ತಿಂಡಿಗೆ ಇವಾಗ ನಾನು ಹೋಗಿ ತಗೊಂಬರ್ತೀನಿ. ಇವಳು ಅಷ್ಟರೊಳಗೆ ಮಸಾಲಕ್ಕೆಲ್ಲ ರೆಡಿ ಮಾಡ್ಕೊಂಡಳೆ. ಇದೊಂದು ಸ್ವಲ್ಪ ರೆಡಿ ಆಗೈತೆ, ಎಲ್ಲ ನೋಡೋಣ. ತಗೊಂಡು ಬಂದಮೇಲೆ ಅಲ್ಲಿ ಹೋಗ್ತಾನು ವೀಡಿಯೋ ಮಾಡ್ತೀನಿ, ತಗೊಳ್ತಾನು ವೀಡಿಯೋ ಮಾಡ್ತೀನಿ. ವೀಡಿಯೋನ ಪೂರ್ತಿಯಾಗಿ ನೋಡ್ರಿ, ಚೆನ್ನಾಗಿರತ್ತೆ ಅಂತ ಹೇಳ್ತಾ ಬರ್ರಿ, ನಾವು ಹೋಗಿ ತಗೊಂಬರೋಣ. ಮತ್ತೇನ ಹತ್ರ ಕೇಳ್ದಲ್ಲ?
ಇದು ಸೋಂಪು,
ಸರಿ, ಸೋಂಪೇನೋ ಬೇಕಂತೆ ತಗೋ.
ಎಳ್ನೀರು,
ಎಳ್ನೀರು, ಒಂದು ಎಳ್ನೀರು ಸೋಂಪು ಎಲ್ಲ ತಗೊಂಡು ಬರೋಣ ಬರ್ರಿ. ಚಲೋ. ಮಾನಸ ಸೋಂಪು, ಎಳ್ನೀರು ಮತ್ತು Chicken ಹತ್ರ ಕೇಳಿದ್ಲು, ತಗೊಂಬಂದಿನಿ.
ಎಷ್ಟು
ಇವಾಗ ಮಾಡ್ತಾಳೆ, ರೆಡಿ ಮಾಡ್ತಾಳೆ ರೊಟ್ಟಿ. ಇವಾಗ ಒಂದು 2-3 ರೊಟ್ಟಿ ಬಂದವೆ.
ಏ ಇಲ್ಲೇ ಇಡ್ಬೇಡ್ರಿ, ಅದ್ರೊಳಗಿಡ್ರಿ.
ಏಕೆ?
ಅದು ಅದು ತಕ್ಕೊಳ್ರಿ.
ಪ್ಲೇಟಾ? ಈ ಪ್ಲೇಟಾಗಿ ಇಡ್ಬೇಕಾ ಈಗ?
ಹ್ಞೂ.
ಓಕೆ, ಇಟ್ಟಿನಿ. ಮಾಡಿ ರೊಟ್ಟಿ 3 ರೊಟ್ಟಿ ಬಂದವೆ. ಸುಸ್ತಾತ್ ನನಗೆ ಹೋಗಿ ಬರೋದ್ರೊಳಗೆ. ಎಳ್ನೀರು ಕಟ್ಕೊಡ್ತೀನಿ. ಸೋಂಪು ಥರ ಕೇಳ್ದಲ್ಲ, ತಗ ಸೋಂಪನ್ನ ಎಲ್ಲ ಅಡ್ಕೆ ಫಸ್ಟ್ ಕ್ಲಾಸಾಗಿ ಮಾಡೋ. ಹೆಂಗೆ ಮಾಡ್ತೀಯ ಅಂತೇಳಿ ಕರಿ, ಇದನ್ನೆಲ್ಲ ಏನು ಮಾಡ್ತೀಯ ಅಂತ ಹೇಳಿ.
ನೀವು ಒಂಚೂರು ಸ್ವಲ್ಪ ಹೆಲ್ಪ್ ಮಾಡಿ.
ಯಾಕಂದರೆ ತುಂಬ ಜನ ಸಬ್ಸ್ಕ್ರೈಬರ್ಸು ಕೇಳಿದ್ರಿ ವೀಡಿಯೋ ಅಂದರೆ ಅಡುಗೆ ಹೆಂಗೆ ಮಾಡ್ತೀರಾ ಏನು ಮಾಡ್ತೀರಾ ಅಂತ ಹೇಳಿ. ತೋರ್ಸೋಣ, ಸರಿನಾ? ಬರ್ರಿ, ಏನಂತೀಯ?
ರೊಟ್ಟಿ ರೆಸಿಪಿ ಕೇಳಿದ್ರು, ಬಟ್ ನಾನು ಹಿಟ್ಟು ಬೇಯಿಸ್ಬಿಟ್ಟಿದ್ದೆ. ನೆಕ್ಸ್ಟ್ ಟೈಮ್ ಮಾಡೋಣ.
ಆಮೇಲೆ
ರೊಟ್ಟಿ ಹೆಂಗೆ ಮಾಡ್ತೀರಾ ಅಂತ ಕೇಳಿದ್ರು ತುಂಬ ಜನ. ಬಟ್ ನೀವು ಎದ್ದು ಸ್ನಾನ ಮಾಡೋ ಅಷ್ಟರಲ್ಲಿ ನಾನು ಹಿಟ್ಟೆಲ್ಲ ರೆಡಿ ಮಾಡಿಬಿಟ್ಟಿದ್ದೆ.
ಓಕೆ, ಇವಾಗ ರೆಡಿ ಮಾಡೋಣ ಹಂಗಾರೆ ಇದನ್ನ.
ಓಕೆ, ಎಳ್ನೀರು ಕಡ್ದು ಅಲ್ಲ ಸಬ್ಜಾ ಬೀಜ ನೆನೆಸಿಟ್ಟಿನಿ, ಅದಕ್ಕೆ ಹಾಕಿಡ್ರಿ ಸ್ವಲ್ಪ ಹೊತ್ತು.
ಓಕೆ, ಎಲ್ಲೈತೆ ಸಬ್ಜಾ ಬೀಜ?
ಇಲ್ಲಿ ಲೋಟದಾಗ ಅಲ್ಲಿ.
ಇದಾ? ಸಿಕ್ಕಾಪಟ್ಟೆ ನೆನೆಸ್ಬಿಟ್ಟಿಯಾ?
ನಂಗೆ ಒಬ್ಳಿಗೆ.
ಸರಿ ತಗ, ಆಯ್ತು. ಗೈಸ್, ಇವಾಗ ನನಗೆ ಇವಳು ಏನು ಹೇಳಿದಾಳಂತ ಅಂದರೆ, ಕೆಲಸನ ಫ್ರೈ ಪ್ಯಾನಲ್ಲಿ ಎಲ್ಲ ತರಕಾರಿ ಮತ್ತು ಎಂಥದ್ದು ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ, ಟೊಮೆಟೊ ಎಲ್ಲ ಮಸಾಲ ಐಟಮ್ ಏನೇನಿದೆ ಎಲ್ಲದನ್ನೂ ಹಾಕಿಟ್ಟಿದ್ದಾಳೆ, ಕರೆಕ್ಟಾ?
ಈರುಳ್ಳಿ, ಟೊಮೆಟೊ, ಮಸಾಲೆ ಐಟಮ್.
ಅದನ್ನ ನಾನಿವಾಗ ಫ್ರೈ ಮಾಡ್ಬೇಕಂತೆ. ಅದಕ್ಕೆ ಒಂದು ಸ್ವಲ್ಪ ಸೋಂಪುಗಳನ್ನ ಆ್ಯಡ್ ಮಾಡಿಬಿಟ್ಟು ಫ್ರೈ ಮಾಡೋಕ್ಕೆ ಹೇಳಿಳೆ. ಸರಿ, ಸಣ್ಣ ಕೆಲಸ ಅಲ್ವಾ, ಇದೊಂದು ಹೆಲ್ಪ್ ಮಾಡಿ ಫ್ರೈ ಮಾಡ್ಕೊಡೋಣ, ಸರಿನಾ? ಇಲ್ಲಿ ಯಾವುದೋ ಒಂದು ತಪ್ಪಲೆ ಇಟ್ಟಾಳೆ, ಈ ತಪ್ಪಲೆನ ಕೆಳಗೆ ಇಟ್ಬಿಟ್ಟು ಇಲ್ಲಿಗ ಬೆಂಕಿನ ಹಚ್ಚಿ ನಾನು ಈ ಫ್ರೈ ಪ್ಯಾನ್ನ ಇಲ್ಲಿ ಇಡಬೇಕು, ಸರಿನಾ? ಇಡೋ ತನಕ, ಬೆಂಕಿ ಹಚ್ಚೋ ತನಕ ಸ್ವಲ್ಪ ನೀವು ನೋಡ್ತಾ ಇರಿ. ಗೈಸ್, ಇವಾಗ ಫ್ರೈ ಪ್ಯಾನ್ನು ಇಟ್ಟಿದ್ದೀನಿ, ಬೆಂಕಿ ಕೂಡ ಹಚ್ಚಿದ್ದೀನಿ. ಇದಕ್ಕೆ ಒಂದು ಸ್ವಲ್ಪ ಸೋಂಪು ಆ್ಯಡ್ ಮಾಡಬೇಕು, ಪ್ಲಸ್ಸು ಎಣ್ಣೆ ಒಂದು ಸ್ವಲ್ಪ ಹಾಕಬೇಕು. ಹಾಕ್ಬಿಟ್ಟು ಫ್ರೈ ಮಾಡೋಣ, ಸರಿನಾ? ಇವಾಗ ಏನು ಫ್ರೈ ಆಗ್ತಾ ಇದೆ, ಇದನ್ನ ಆಮೇಲೆ ನಾವು ಏನು ಮಾಡಬೇಕು?
ಅಲ್ಲಿ ತೆಂಗಿನಕಾಯಿ ಇಟ್ಟಿನಿ, ಅದ್ರ ಜೊತೆ ಮಿಕ್ಸಿಗೆ ಹಾಕಿ ಮಸಾಲ ರುಬ್ಬೇಕು.
ಅಷ್ಟೇನಾ? ಅಲ್ಲ, ಇಡೀ ಇಡೀ ಸೊಪ್ಪನೆ ಹಾಕಿಯಾ?
ಆ ಮಿಕ್ಸಿ ಏನು ಹಲ್ಲು ಹರಿಯಲ್ಲ ಏನ್ ಮಿಕ್ಸಿದು?
ಹಾಂ.
ಮಿಕ್ಸಿದೇನು ಹಲ್ಲು ಹರಿಯಲ್ಲ, ಹಲ್ಲು ಅಲ್ಲ, ಸಾರಿ, ಬ್ಲೇಡ್.
ಎಷ್ಟು ನಿಮಿಷ ತಾಳತ್ತೆ ಇದು ಫ್ರೈ ಹಾಕಿ?
ಹಂಗೆ ಎಕ್ಸಾಕ್ಟ್ ಆಗಿ ನಿಮಿಷ ಗಿಮಿಷ ಎಲ್ಲ.
ಗೈಸ್, ಇದು ಕಂದು ಬಣ್ಣಕ್ಕೆ ತಿರುಗ್ಬೇಕು, ಅಲ್ಲಿವರೆಗೂ ಫ್ರೈ ಮಾಡಬೇಕು.
ನಾನು ಪ್ರೊಫೆಷನಲ್ ಕುಕ್ ಅಲ್ಲ, ನಿಮಿಷ ಎಲ್ಲ ಹೇಳಕ್ಕೆ.
ಓಕೆ ಓಕೆ, ಇದು ಕುಕ್ ಆಗೋ ತನಕ ಒಂದು ಸ್ವಲ್ಪ ವೇಟ್ ಮಾಡಬೇಕು.
ಆ ಟೊಮೆಟೊ ಎಲ್ಲ ಸಾಫ್ಟ್ ಆಗೋ ತನಕ.
ಸರಿ, ಅದಾಗೋ ತನಕ ಸ್ವಲ್ಪ ವೇಟ್ ಮಾಡಿರಿ. ಗೈಸ್, ಇವಾಗ ಇದು ಸುಮಾರಕ್ಕೆ ಬೆಂದತಿ. ಇದು ಬೆಂದ ತಕ್ಷಣ ನಾವು ಇದಕ್ಕೆ ಸ್ವಲ್ಪ ಅರಿಶಿನ ಪುಡಿನ ಆ್ಯಡ್ ಮಾಡಬೇಕು. ಅರಿಶಿನ ಪುಡಿನ ಆ್ಯಡ್ ಮಾಡಿದ್ವಿ, ಮತ್ತೇನು ಹಾಕ್ಬೇಕು ಇವಾಗ?
ಧನಿಯಾ.
ಅರಿಶಿನ ಪುಡಿ ಹಾಕಾದ ತಕ್ಷಣ ಧನಿಯಾ ಪೌಡ್ರನ್ನ ಒಂದು ಸ್ವಲ್ಪ ಆ್ಯಡ್ ಮಾಡ್ಬೇಕು ಇದಕ್ಕೆ. ಧನಿಯಾ ಪೌಡ್ರ್ ಹಾಕ್ತಾ ಇದ್ದಾಳೆ. ಧನಿಯಾ ಪೌಡ್ರನ್ನ ಆ್ಯಡ್ ಮಾಡಿದ್ಲು. ನೆಕ್ಸ್ಟು
ಖಾರ.
ನೆಕ್ಸ್ಟ್ ಗೈಸ್, ಇದಕ್ಕೆ ಇವಳು ಖಾರದ ಪುಡಿನ ಆ್ಯಡ್ ಮಾಡ್ತಾ ಇದ್ದಾಳೆ. ನಿಮಗೆ ಎಷ್ಟು ಬೇಕೋ ಅಷ್ಟು ಖಾರ ಹಾಕೊಳ್ರಿ, ಇಲ್ಲ ಅಂದರೆ ಭಾಳ ಕಷ್ಟ ಆಗುತ್ತೆ ಆಮೇಲೆ. ಇವಳೇನ್ರಿ ಎರಡೆರಡು ಚಮಚ ಹಾಕ್ಬಿಟ್ಲು ಖಾರನ. ಗೈಸ್, ಇಷ್ಟನ್ನ ಹಾಕಿ ಆದಮೇಲೆ ಇದನ್ನ ಮಿಕ್ಸ್ ಮಾಡ್ಕೊಬೇಕು. ಮಿಕ್ಸ್ ಮಾಡ್ಕೊಂಡು ಏನು ಮಾಡ್ಬೇಕು?
ಮಿಕ್ಸ್ ಮಾಡ್ಕೊಂಡು ಆಫ್ ಮಾಡ್ಬೇಕು.
ಅಷ್ಟೇನಾ?
ಸ್ವಲ್ಪ ತಣ್ಣಗಾದ್ಮೇಲೆ ಮಿಕ್ಸಿಗೆ ಹಾಕ್ಬೇಕು.
ಹಾಂ ಗೈಸ್, ಇಲ್ಲಿ ಕ್ಯಾಮ್ರಾದಲ್ಲಿ ಇದು ತುಂಬ ಕೆಂಪು ಕಾಣಿಸ್ತಾ ಇದೆ, ಆದರೆ ನಿಜಗಣ್ಣಿಂದ ನೋಡ್ತೀವಿ ಅಂತ ಅಂದರೆ ಅಷ್ಟೇನು ಕೆಂಪುಗೆ ಕಾಣ್ತಾ ಇಲ್ಲ. ಬಟ್ ನಮ್ಮದು ರಿಯಲ್ಮಿದು ಕ್ಯಾಮ್ರಾ ಆಗಿರೋದ್ರಿಂದ ಇದು ರೆಡ್ನ ರೆಡ್ ಆಗಿ ಎಕ್ಸ್ಟ್ರಾ ಕಲರ್ನೆಲ್ಲ ಆ್ಯಡ್ ಮಾಡಿ ಸೈಕಾಗಿ ತೋರಿಸತ್ತೆ.
ಎಕ್ಸ್ಟ್ರಾ ಕಲರ್. ಭಾರಿ ಖುಷಿ ಅಲ್ಲ?
ಎಂತಕ್ಕೆ?
ರೊಟ್ಟಿ Chicken ಸಾರಲ್ಲ ನಿಮಗೆ ಭಾರಿ ಇಷ್ಟ.
ಬೇಗ ರೆಡಿ ಮಾಡು, ಟಕ್ಕನಂಗೆ ತಿಂದು ವಿಡಿಯೋ ಮಾಡೋಣ. ಗೈಸ್, ರೆಡಿ ಆಗ್ತೈತೆ, ರೆಡಿ ಆಗಲಿ, ಗಮ್ ಅಂತ ಐತಿ. ಇದನ್ನೀಗ ಮಿಕ್ಸಿ ಹೊಡಿಬೇಕು, ತುಂಬ ಕೆಲಸ ಐತಿ. ರೆಡಿ ಆಗ್ತಾ ಇರಲಿ. ಹಂಗೇನೆ ಈ ಚಿಕನ್ನ ಇವಳೀಗ ರೊಟ್ಟಿ ಮುಗಿಯುತ್ತೆ, ಮುಗಿದ ತಕ್ಷಣ ಚಿಕನ್ನ ವಾಶ್ ಮಾಡ್ತಾಳೆ, ತೊಳಿತಾಳೆ. ನೆಕ್ಸ್ಟು ಇಲ್ಲಿ ನೋಡ್ರಿ, ಇದು ಬಂದ್ಬಿಟ್ಟು ಅದೇ ಎಳ್ನೀರಿಗೆ ಚಿಯಾ ಸೀಡ್ಸ್ನ ಆ್ಯಡ್ ಮಾಡ್ಯಾಳೆ, ಸಬ್ಜಾ ಬೀಜ, ಅಂದರೆ ತಂಪಾಗಲಿ ಅಂತ ಹೇಳಿ, ಹೀಟು, ಅದಕ್ಕೋಸ್ಕರ. ನಾನು ಮಾನಸಗೆ ಇವಾಗ ಎಳ್ನೀರನ್ನ ಕಟ್ಕೊಟ್ಟಿದ್ದೀನಿ. ಇದು ನನ್ನ ಮನೆ ಎಳ್ನೀರು. ಇವಾಗ ಇದನ್ನ ನಾನು ಕಟ್ಕೊಂಡು ಕುಡಿತೀನಿ. ಬೆಳಗ್ಗೆನೆ ಎಳ್ನೀರು ಕುಡಿಯೋದ್ರಿಂದ ಆರೋಗ್ಯಕ್ಕೆ ತುಂಬ ಬೆನಿಫಿಟ್ಸ್ ಇದೆ. ಅದೇನು ಅಂತ ನಂಗೆ ಗೊತ್ತಿಲ್ಲ, ಇದೆ ಅಂತ ಹೇಳ್ತಾರೆ.
ಪಿಂಪಲ್ಸ್ ಎಲ್ಲ ಆಗಲ್ಲ, ಬಾಡಿ ಹೀಟ್ ಆಗಿದ್ರೆ ತಂಪಾಗುತ್ತೆ.
ಹಾಂ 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 ಅದೇ ಇಷ್ಟ ತುಂಬ ಬೆನಿಫಿಟ್ಸ್ ಇದೆ.
ಆಮೇಲೆ ಆಮೇಲೆ
ಅದನ್ನ ನೀವು ಗೂಗಲಲ್ಲಿ ಒಂದ್ಸಲ ಸರ್ಚ್ ಮಾಡಿರಿ, ಸರ್ಚ್ ಮಾಡಿಬಿಟ್ರೆ ಚೆಕ್ ಮಾಡಿರಿ. ಈಗ ಅದನ್ನ ಒಡ್ಕೊಂಡು ಒಂದು ಗ್ಲಾಸಿಗೆ ಹಾಕೊಂಡು ಕುಡಿಯೋಣ, ಸರಿನಾ? ಬರ್ರಿ. ಅದರಲ್ಲೂ ಗೈಸ್, ಇದನ್ನ ಖಾಲಿ ಹೊಟ್ಟೆಲಿ ಕುಡಿದ್ರೆ ಇನ್ನೂ ಡಬಲ್ ಒಳ್ಳೇದು.
ಊರಲ್ಲಿದ್ದರೆ ಎಳ್ನೀರು ಮರದಲ್ಲೇ ಇರುತ್ತೆ, ಫ್ರೀಯಾಗಿ ಕುಡಿಬೋದು. ಆದರೆ ಇಲ್ಲಿ ದುಡ್ಡು ಕೊಟ್ಟು ಕುಡಿಬೇಕು. ತಪ್ಪಲಿಗೆ ಡಂಪ್ ಮಾಡಿದ್ದಾಳೆ. ಈ ಚಿಕನ್ನಲ್ಲಿ ಇವಾಗ ವಾಶ್ ಮಾಡಬೇಕು, ಅದು ನೀಟಾಗಿ ತೊಳೆದು ಯಾವ ಪೀಸ್ ಸಾಂಬಾರಿಗೆ ಬೇಕು, ಯಾವ ಪೀಸ್ ಸುಕ್ಕಕ್ಕೆ ಬೇಕು, ಯಾವ ಪೀಸ್ ಕಬಾಬಿಗೆ ಬೇಕು, ಏನೋ ಎಲ್ಲ ಚೆಕ್ ಮಾಡ್ತಾಳೆ ಅವಳು. ಪ್ರೊಫೆಷ್ನಲ್ ಇವಳು ಇದರಲ್ಲಿ. ಅಲ್ಲೇ
ಪ್ರೊಫೆಷ್ನಲ್ ಏನಲ್ಲ,
ಅದಕ್ಕೆ ವಾಶ್ ಮಾಡಲಿ, ಎಲ್ಲ ಇದನ್ನು ಮಾಡಲಿ. ರೊಟ್ಟಿ ರೆಡಿ ಆಯಿತು, ಇದು ರೆಡಿ ಆಗ್ತೈತೆ.
ಮಾಡಿ ಮಾಡಿ ಅಭ್ಯಾಸ ಆಗಿದೆ. ಅವಾಗ Chicken
ಇನ್ನೇನು ಕೆಲವು ಕ್ಷಣಗಳಿಂದ ನಮ್ಮ ಅಪ್ಪಾಜಿ ಕೂಡ ಬರ್ತಾರೆ, ಅವ್ರು ಬರಲಿ ನೋಡೋಣ. ನಾನು ಹೇಳಿಲ್ವಾ ಮಾನಸ ಎಷ್ಟು ಪ್ರೊಫೆಷ್ನಲ್ ಅಂತ ಅಂದರೆ ನೋಡ್ರಿ, ಇವಾಗ ಕಬಾಬಿಗೆ ಆ ಪೀಸ್ನ ಆಯ್ತಾ ಇದ್ದಾಳೆ ಹೆಂಗೆ ಅಂತ ಹೇಳಿ, ಮಿಕ್ಕಿರೋದು ಸುಕ್ಕಕ್ಕೆ ಮತ್ತು ಸಾಂಬಾರಿಗೆ ಆಗತ್ತೆ ಅಂತ ಹೇಳಿ ಇದನ್ನ ಮಾಡ್ತಾ ಇದ್ದಾಳೆ. ರೊಟ್ಟಿ ಇವಾಗ ಬಂದತಿ. ಈ ರೊಟ್ಟಿ ಹತ್ತೋದ್ರೊಳಗೆ ನಾವು ಹಿಂಗೆ ತೆಗಿಬೇಕಾಗಿರತ್ತೆ. ನಾನು ಹಿಂಗೆ ತೆಗ್ದಿದ್ದೀನಿ ಇದನ್ನ. ಈಗ ಇನ್ನೊಂದು ರೊಟ್ಟಿನ ಹಾಕಬೇಕು, ಆದರೆ ಹಾಕೋಕ್ಕೆ ನನಗೆ ಬರದೇ ಇರೋ ಕಾರಣ ಈಗ ನಮ್ಮ ಬಾಸ್ ಅವರು ಬಂದರು, ಎಂಟ್ರಿ ಕೊಟ್ಟೇ ಬಿಟ್ರು.
ಆದ್ರೂ ಸ್ವಲ್ಪ ಹೊತ್ತಿಸಿದ್ರು
ಈಗ ನಮ್ಮ ಬಾಸ್ ಅವ್ರು ಏನು ಹೇಳ್ತೀರಾ?
ಎಂಥದ್ದು ಹೇಳೋದಿಲ್ಲ.
ನಮ್ಮ ಅಪ್ಪಾಜಿ ಬಂದರು ಇವಾಗ. ಚಿಕನ್ನ ಅವರು ಕಟ್ ಮಾಡಿಕೊಡೋರು ಸ್ವಲ್ಪ ದೊಡ್ಡ ದೊಡ್ಡ ಪೀಸ್ನ ಕಟ್ ಮಾಡಿಕೊಟ್ಟಾರೆ, ಅದಕ್ಕೋಸ್ಕರ ಇವಳು ಸಣ್ಣಕ್ಕೆ ಮಾಡ್ತಾ ಇದ್ದಾಳೆ. ಗೈಸ್, ಇವಾಗ ಇದರಲ್ಲಿ ಎಣ್ಣೆ ಪೂರ್ತಿ ಅಡುಗೆ ಎಣ್ಣೆ ಖಾಲಿಯಾಗಿದೆ. ಇದಕ್ಕೆ ಇವಾಗ ಅಡುಗೆ ಎಣ್ಣೆನ ಒಡೆದಾಕ್ಬೇಕು, ಅದೊಂದು ಕೆಲಸ. ಮತ್ತು ಈರುಳ್ಳಿ ಟೊಮೆಟೊನೆಲ್ಲ ಹೆಚ್ಚಿಕೊಡ್ಬೇಕು, ಅದೊಂದು ಕೆಲಸ. ಗೈಸ್, ಎಣ್ಣೆನ ಹಾಕಿದ್ದೀವಿ, ಸನ್ಪ್ಯೂರು ಎಣ್ಣೆ ಹಾಕಿ ಆತೀಗ. ಎಣ್ಣೆ ಹಾಕಿದ ತಕ್ಷಣ ಈಗ ಈರುಳ್ಳಿ ಟೊಮೆಟೊನ ಹೆಚ್ಚಿಕೊಡ್ಬೇಕು. ಕೊಡು ಈರುಳ್ಳಿ ಟೊಮೆಟೊ ಕೊಡು.
ಇಲ್ಲ ಅಲ್ಲಲ್ಲೇ
ಗೈಸ್, ಇದು ಬಂದ್ಬಿಟ್ಟು ಕಬಾಬಿಗೆ ಒಂದು ಮೊಟ್ಟೆ ಹೊಡೆದಾಕ್ಬಿಟ್ಟು ಕಲಸಿದ್ರೆ ಚೆನ್ನಾಗಿ Chicken ಪೀಸಿಗೆ ಎಲ್ಲ ಹಿಡ್ಕೊಳ್ಳುತ್ತೆ, ಅದಕ್ಕೆ ಮೊಟ್ಟೆ ಹೊಡೆದಾಕ್ತಾ ಇದ್ದಾಳೆ. ಇದು ಬಂದ್ಬಿಟ್ಟು ಕಬಾಬಿಗೆ. ಇದು ಬೇಯ್ತಾ ಇದೆ ಚಿಕನ್ನು ಒಳಗಡೆನೆ. ಮತ್ತು ಇಲ್ಲಿರೋಂಥ ಈರುಳ್ಳಿ ಟೊಮೆಟೊನ ಇವಾಗ ನಾನು ಹೆಚ್ಚಿಕೊಡ್ಬೇಕು. ಇದನ್ನ ನಾನು ಇವಾಗ ಹೆಚ್ಚಿಕೊಡ್ತೀನಿ, ಸರಿನಾ? ಗೈಸ್, ಈರುಳ್ಳಿ ಮತ್ತು ಟೊಮೆಟೊ ಅಂತ ಹೆಚ್ಚಿದ್ದೀನಿ.
ಇದು
ಮತ್ತು ಏನು ಹೇಳ, ಎಣ್ಣೆ ಅದನ್ನ ಡಬ್ಬಕ್ಕೆ ಹಾಕ್ಕೊಟ್ಟೆ. ಇಷ್ಟೇ ನನ್ನ ಕೆಲಸ ಇದ್ದಿದ್ದು. Chicken Sambar ಆಯ್ತಾನೆ?
ಇದು ಹಾಕೋ.
ಇದೆಂಥದ್ದು ಮತ್ತೆ?
Chicken ಬೇಯಿಸಕ್ಕಿತ್ತು.
ಅಪ್ಪ ಕೈ ಸುಟ್ಟೋತು.
ಏಯ್,
Chicken ಪೀಸೆಲ್ಲ ಬೇಯ್ತದ, ಬೇಯ್ಲಿ ಬಿಡ್ರಿ ಗುರುವೆ. ಗೈಸ್, ಇದಕ್ಕೆ ಮಸಾಲ ಹಾಕ್ತಾಳೆ ನೋಡ್ರಿ, ಕೊತ್ತ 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 ಕುದೀತೈತೆ. ಈಚೆ ಕಡೆಗೆ
Chicken ಗ್ರೇವಿ ಮಾಡಕ್ ಸ್ವಲ್ಪ ಎಣ್ಣೆ ಬಿಸಿ ಮಾಡೋಣ.
Chicken ಗ್ರೇವಿ ಮಾಡೋಕ್ಕೆ ಸ್ವಲ್ಪ ಎಣ್ಣೆ ಬಿಸಿ ಮಾಡ್ಕೊಂತಾಳಂತೆ. ನಾನು ಮೆಣಸಿನ್ಕಾಯಿ ಹೆಚ್ಚಲಾಗಿತ್ತು, ಅದಕ್ಕೆ ಅವಳೇ ಮೆಣಸಿನ್ಕಾಯಿನ ಹೆಚ್ಚಾಳೆ. ಇವಾಗ ಈ ಖಾರ ಮಸಾಲ ಏನೈತಿ, ಮಸಾಲ ತೆಗೆದ್ಬಿಟ್ಟು ಇದಕ್ಕೆ ಇವಾಗ ಹಾಕ್ತಾಳೆ. ಹಾಕು ಬೇಗ.
ನಿಧಾನ ನಿಧಾನ.
ಯಾಕೆ?
ಸ್ವಲ್ಪ ಇರ್ಲಿ.
ಖಾರ ಹಾಕಿಳ, ಇದು ಕುದಿಲಿ, ಆಮೇಲೆ ನೆಕ್ಸ್ಟು Chicken sukka ಮಾಡಲಿ ಎಲ್ಲ ಆಮೇಲೆ ತೋರಿಸ್ತೀನಿ, ಸರಿನಾ? ಹೆಂಗಿದ್ರು ನಾವು ಇವಾಗ ತಿಂಡಿ ತಿಂದೇ ತಿಂತೀವಲ್ವಾ, ತಿಂಡಿ ತಿನ್ಬೇಕಾದ್ರೆ ನಿಮಗೆಲ್ಲ ತೋರಿಸ್ತೀನಿ. ಗೈಸ್, ಸಾರು ಕುದೀತೈತಿ. ಆಮೇಲೆ ಇದನ್ನ ತೆಗಿಯೋಕೆ ಹೆದರಿಕೆ ಆಕೈತಿ ಗೈಸ್, ಕೈಗೆ ಕೊಟ್ಟತ್ತು ಅಂತ. ಇದು ಕೂಡ ಬೇಯ್ತೈತಿ, ಇವು ಬಿಸಿ.
ಇವ್ರು ಮಾಡೋದೆಲ್ಲ ಇಂಥದ ಹಂಗೆ ಹಿಡ್ಕೊಂಡ್ ಯಾರು ಎತ್ತತಾರ?
ಸರಿ ಮಾಡ ಸ್ವಲ್ಪ ಇದನ್ನ. ಬೇಯ್ತೈತಿ ನೋಡ್ರಿ ಗೈಸ್. ಗೈಸ್, Chicken ಸಾರು ನೋಡ್ರಿ, ನಮ್ಮಪ್ಪ ರೊಟ್ಟಿ ಮುರ್ಕೊಂಡೈತಿ.
ಕೋಳಿ ರೊಟ್ಟಿ ಸಾಕು.
ಗೈಸ್, ಮಲೆನಾಡು ಅಕ್ಕಿ ರೊಟ್ಟಿ ಮತ್ತು Chicken Sambar, Chicken sukka ರೆಡಿಯಾಗಿದೆ.
ಹಾಕ್ಲಾ ಪೀಸು?
ನಮ್ಮ ಅಪ್ಪಾಜಿ ನೋಡ್ರೆ ಕಣಬ್ಬ ಅಂತ ಹೇಳ್ತೈತಿ ನೋಡ್ರಿ. ಇವಾಗ ನಾನು ಹಾಕಿಂತೀನಿ, ಮಾನಸನೂ ಹಾಕಿಂತಾಳೆ. ಹಾಕಿಂದು ಸರಿಯಾಗಿ ಈಗ ನಾವು ಬ್ಯಾಟಿಂಗ್ ಮಾಡ್ತಾವ, ಹೊಟ್ಟೆ ತುಂಬ ತಿಂತವು. ತಿಂಡಿ ಮಾಡೋದು ಸ್ವಲ್ಪ ಲೇಟ್ ಆಗ್ಬಿಡ್ತು, ಯಾಕಂದರೆ ಎದ್ದಿದ್ದು ಸ್ವಲ್ಪ ಲೇಟ್ ಆಯ್ತು. ಚೆನ್ನಾಗೈತಪ್ಪಾಜಿ?
ಸೂಪರ್.
ಪಕ್ಕ?
ಸೂಪರ್.
ಹಾಂ ಸರಿ, ತಿಂಡಿ ತಿನ್ಕೊಂಡು ಆದ್ಮೇಲೆ ಹೇಳ್ತೀನಂತೆ.
ಅದು ಚಲೋ ಆಗೈತೆ, ಪಲ್ಯನೂ ಚಲೋ ಆಗೈತೆ. ಸೂಪರ್.
ಪಕ್ಕನಾ?
ಪಕ್ಕ.
ಹ್ಞೂ.
ಬಿಸಿಯ.
ಏ ಏ ಕತೆ ಬಗೆಹರಿತು, ನೀನೇ ಕೇಳೆ.
ನಿನ್ನೆ ಸುಟ್ಟಾಯ್ತು. ಅದು ಚಲೋ ಆಗೈತೆ, ಪಲ್ಯನೂ ಚಲೋ ಆಗೈತೆ. ಸೂಪರ್.
ಪಕ್ಕನಾ?
ಪಕ್ಕ.
ಹ್ಞೂ.
ಬಿಸಿಯ.
ಏ ಓ ಕತೆ ಬಗೆಹರಿತು, ನೀನೇ ಕೇಳೆ.
ನಿನ್ನೆ ಸುಟ್ಟಾಯ್ತು.
ನಾವು ಆವಾಗಲೇ Tiffin ಎಲ್ಲ ಮಾಡಿದ್ವಿ. ಇವಾಗ ನೋಡ್ರಿ, ಮಾನಸ ಇದ್ದವಳು ಕಬಾಬ್ನ ಬೇಯಿಸ್ತಾ ಇದ್ದಾಳೆ. ಹಂಗೇನೆ ಇಲ್ಲಿ ಕೂಡ ಇದೆ, ಇದನ್ನ ಇಲ್ಲಿಗೆ ಹಾಕಿ ಬೇಯಿಸ್ತಾ ಇದ್ದಾಳೆ. ಇವಳು ಬಂದ್ಬಿಟ್ಟು ಅನುಷ್ಕಾ ಅಂತ ಹೇಳಿ ನೋಡ್ರಿ ಕುಂತಾಳಿ ಇಲ್ಲಿ. ಗೈಸ್, ನಿಮ್ಮೆಲ್ರಿಗೂ ಇವತ್ತಿನ ವ್ಲಾಗ್ ಇಷ್ಟ ಆಯ್ತು ಅಂತ ಅನ್ಕೊಂತ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ಎಲ್ರಿಗೂ ಒಳ್ಳೇದಾಗ್ಲಿ, ಧನ್ಯವಾದಗಳು. ಏನಾದ್ರು ಹೇಳ್ತೀಯ ಅಪ್ಪಾಜಿ?
ನಾ ಎಂತ ಹೇಳ?
ಅಲ್ಲ, ತುಟಿ ಸುಟ್ಟೋಗಿದ್ ಕರೆಕ್ಟ್ ಆತ?
ನೀನು ತುಟಿ ಸುಟ್ಟೋಗ್ಬಿಡ್ತು ಕೋಳಿ ಪೀಸ್ ತಿಂದು, Chicken ಪೀಸ್ ತಿಂದು.
ಗೈಸ್ ತಡೀರಿ, ಇವಾಗ ಮಾನಸ ಅಲ್ಲೇನೋ ಕೆಲಸ ಮಾಡ್ತಾ ಇದ್ದಾಳೆ.
ಸಜ್ಜೆ ಸಜ್ಜೆ ಅಂತೆ.
ಸಜ್ಜೆ ಪಾಪ ಹೇಳ, ನಮ್ಮ ಅಪ್ಪಾಜಿ ತುಟಿ ಸುಟ್ಟೈತಿ, ಈಗ ಏನ್ ಮಾಡ್ಬೇಕು?
ಸೊಸೆ ಮಾಡಿರೋ ಅಡ್ಗೆ ಅಷ್ಟು ಚೆನ್ನಾಗಿತ್ತು ಅಂತ ತಿನ್ನ ಎಕ್ಸೈಟ್ಮೆಂಟ್ ಆಗಿ ತುಟಿ ಎಲ್ಲ ಸುಟ್ಕೊಂಡ್ಬಿಟ್ಟಾರೆ. ಏನ್ ಹೇಳೋಣ?
ಸರಿ, ಲಾಗ್ ಮುಗಿಸ್ತಾ ಇದೀವಿ, ಬಾಯ್ ಹೇಳು.
ಬಾಯ್ ಬಾಯ್ ಮಾಡೆ. ಬಾಯ್.
ಬಾಯ್ ಅನುಷ್ಕಾ, ನೀನು ಟಾಟಾ.
ಬಾಯ್ ಬಾಯ್.